ಮದುವೆಗಾಗಿ ನಟನೆಯನ್ನೇ ಬಿಟ್ಟ 90ರ ದಶಕದ ಚೆಲುವೆ ರಂಭಾ ಈಗ 2000 ಕೋಟಿಯ ಒಡತಿ. ಕನ್ನಡ, ತಮಿಳು, ಹಿಂದಿ ಸೇರಿ ಭಾರತೀಯ ಚಿತ್ರರಂಗದಲ್ಲಿ 90ರ ದಶಕದಲ್ಲಿ ಮೆರೆದು ಸಿನಿಮಾದಲ್ಲಿ ಉತ್ತಮ ಅವಕಾಶ ಇರುವಾಗಲೇ ಸಿನಿಮಾ ಬಿಟ್ಟು ಮದುವೆಯಾದ ಸುಂದರಿ ರಂಭಾ ಇಂದು 2000 ಕೋಟಿ ಒಡತಿ. ಆಕೆ ಅಪ್ಪಟ ಸಹಜ ಸುಂದರಿ. ತನ್ನ ಅಂದ ಚೆಂದ ನಟನೆಯಿಂದಲೇ ಪ್ರೇಕ್ಷಕರ ಮನದಲ್ಲಿ ಮನೆ ಮಾಡುವ ಮೂಲಕ ಭಾರತೀಯ ಚಿತ್ರರಂಗವನ್ನು ಆಳಿದ ಚೆಲುವೆ. ಆಕೆ ಬೇರಾರೂ ಅಲ್ಲ, ನಟಿ ರಂಭಾ. ರಂಭಾ ಹೆಸರಿಗೆ ಪರಿಚಯದ ಅಗತ್ಯವೇ ಇಲ್ಲ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಭೋಜ್ಪುರಿ, ಬೆಂಗಾಳಿ, ಇಂಗ್ಲಿಷ್ ಸಿನಿಮಾಗಳಲ್ಲಿ ನಟಿಸಿದ್ದರು ರಂಭಾ. ಇಡಿ ವಿಜಯಲಕ್ಷ್ಮಿಯಾಗಿ ಆಂಧ್ರಪ್ರದೇಶದ ವಿಜಯವಾಡದಲ್ಲಿ ಜನಿಸಿದ ರಂಭಾ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು 1992ರಲ್ಲಿ ಮಲಯಾಳಂ ಸಿನಿಮಾ ಸಂಗಮ್ ಮೂಲಕ. ಆ ಸಮಯದಲ್ಲಿ ನಟಿಗೆ 15 ವರ್ಷ. ಅಲ್ಲಿಂದ ರಂಭಾ ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. 2010ರವರೆಗೂ ರಂಭಾ ತುಂಬಾನೇ ಬ್ಯುಸಿಯಾಗಿದ್ದ ನಟಿಯಾಗಿದ್ದರು. ರಂಭಾ ಕನ್ನಡದಲ್ಲೂ ಸಿನಿಮಾ ಮಾಡಿದ್ದು ಸರ್ವರ್ ಸೋಮಣ್ಣ, ಬಾವ ಬಾಮೈದ, ಸಾಹುಕಾರ, ಪಾಂಡುರಂಗ ವಿಠಲ, ಗಂಡುಗಲಿ ಕುಮಾರರಾಮ, ಓ ಪ್ರೇಮವೇ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಕನ್ನಡಿಗರಿಗೂ ಹತ್ತಿರವಾದರು. ಶಿವಣ್ಣನ ಜೊತೆಗಿನ ಒಂಟಿ ಒಂಟಿಯಾಗಿರುವುದು ಬೋರೋ ಬೋರೋ ಹಾಡು ಇವತ್ತಿಗೂ ಸಖತ್ ಫೇಮಸ್. ರಂಭಾ 2010ರವರೆಗೂ ಅದೆಷ್ಟೋ ಸಿನಿಮಾಗಳಲ್ಲಿ ನಟಿಸಿದ್ದರು. ಆದರೆ 2010ರಲ್ಲಿ ಬಿಸಿನೆಸ್ ಮ್ಯಾನ್ ಇಂದ್ರಕುಮಾರ್ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಡುವ ಮೂಲಕ ಸಿನಿ ರಸಿಕರಿಗೆ ದೊಡ್ಡ ಶಾಕ್ ಕೊಟ್ಟಿದ್ದರು. ಮದುವೆಯ ಬಳಿಕ ನಟಿ ಸಿನಿಮಾದಿಂದಲೇ ದೂರ ಉಳಿದರು. ಮದುವೆಯಾದ ನಂತರ ಲಂಡನ್ಗೆ ಶಿಫ್ಟ್ ಆಗಿರುವ ರಂಭಾ ಈಗ 3 ಮಕ್ಕಳ ತಾಯಿ. ರಂಭಾ ಸಿನಿಮಾದಿಂದ ದೂರ ಇದ್ದರೂ ಸಹ ಅವರ ಆಸ್ತಿ ಮೌಲ್ಯ ಏನೂ ಕಡಿಮೆಯಾಗಿಲ್ಲ. ನಟಿಯ ಸದ್ಯದ ಆಸ್ತಿ ಮೌಲ್ಯ 2 ಕೋಟಿ. ಇವರು ಭಾರತ ಮತ್ತು ಲಂಡನ್ ಎರಡು ಕಡೆಯಲ್ಲೂ ರಿಯಲ್ ಎಸ್ಟೇಟ್ ನಡೆಸುತ್ತಿದ್ದಾರೆ. ರಂಭಾ ಇದೀಗ ಮತ್ತೆ ಮನರಂಜನಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ನಟಿಯಾಗಿ ಅಲ್ಲ. ತಮಿಳು, ತೆಲುಗಿನಲ್ಲಿ ಹಲವಾರು ಟಿವಿ ರಿಯಾಲಿಟಿ ಶೋಗಳಿಗೆ ಜಡ್ಜ್ ಆಗಿದ್ದಾರೆ. ಆ ಮೂಲಕ ಮತ್ತೆ ಭಾರತದೊಂದಿಗೆ ಚಿತ್ರರಂಗದೊಂದಿಗೆ ತಮ್ಮ ನಂಟನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಇಷ್ಟು 90ರ ದಶಕದಲ್ಲಿ ನಮ್ಮನ್ನು ರಂಜಿಸಿದ ರಂಭಾರವರ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.